ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಹುಟ್ಟಿದ ಮಕ್ಕಳ ಮೇಲೆ. ಹುಟ್ಟಿದ ಮಕ್ಕಳನ್ನು ಕೆಲವು ಜನ, ನಾನು ಜಾಸ್ತಿ ಬೇರೆ ಬಗ್ಗೆ ಮಾತಾಡಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬಂದುಬಿಡ್ತೇನೆ. ಹುಟ್ಟಿದ ಮಕ್ಕಳನ್ನು ನಾರ್ಮಲಾಗಿ ಈ ಇದರಲ್ಲಿ ಹಾಕ್ತಾರೆ, ತೊಟ್ಟಿಲಲ್ಲಿ ಹಾಕ್ತಾರೆ. ತೊಟ್ಟಿಲಲ್ಲಿ ಯಾಕೆ ಹಾಕಬಾರ್ದು, ಎದ್ರಲ್ಲಿ ಹಾಕಿದರೆ ಒಳ್ಳೆಯದು ಅಂಥೇಳಿ. ಮೊದಲೆಲ್ಲ ನಾವು ಸೀರೆಗಳಲ್ಲಿ ಹಾಕಿ ಅದನ್ನ ಮಕ್ಕಳನ್ನ ಮಲಗಿಸ್ತಾ ಇದ್ವಿ. ಏನಂದರೆ ಅಜ್ಜಿ ಸೀರೆ ಆಯಿತು, ಅಮ್ಮನ ಸೀರೆ ಆಯಿತು, ಅದರಲ್ಲೇ ಎದಕ್ಕೆ ಮಲಗಿಸ್ಬೇಕು, ತೊಟ್ಟಿಲಲ್ಲಿ ಎದಕ್ಕೆ ಮಲಗಿಸ್ಬಾರ್ದು ಅಂದರೆ, ತೊಟ್ಟಿಲಲ್ಲಿ ಮಲಗಿಸಿದಾಗ ಏನಾಗುತ್ತೆ, ತಲೆ ಏನಿರುತ್ತಲ್ಲ ಸ್ಕಲ್ ಅದರದ್ದು ತುಂಬ ಸೂಕ್ಷ್ಮವಾಗಿರುತ್ತೆ. ಎಂಟರಿಂದ ಹತ್ತು ತಿಂಗಳು ಚಪ್ಪಟೆ ಆಗಿಬಿಡುತ್ತೆ ತಲೆ. ತಲೆ ಚಪ್ಪಟೆ ಆದರೆ ಚಪ್ಪಟ ಚಪ್ಪಟ ಅಂತ ಹೇಳ್ತಾರೆ. ನಾವು ಉತ್ತರ ಕರ್ನಾಟಕದಲ್ಲಿ ನಾನು ಬೆಳೆದಿರೋದು ಧಾರವಾಡದಲ್ಲಿ, ಅಲ್ಲಿ ಎಲ್ಲ ಮಕ್ಕಳಿಗೂ ಚಪ್ಪಟೆ ಚ ಚಪ್ಪಟ ಚಪ್ಪಟ ಅಂತ ಕಾಡ್ತಿದ್ರು. ನನಗೆ ಮೊನ್ನೆ ಕುಂತಾಗ ನೆನಪು ಬರ್ತಾಯಿತ್ತು, ಯಾಕಾಗುತ್ತೆ ಅಂಥೇಳಿ. ಇದ್ರ ಮೇಲೆ ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಸ್ಟಡಿ ಮಾಡಿ ನಮ್ಮ ಗುರುಗಳ ಹತ್ರ ಸ್ವಲ್ಪ ಮಾತಾಡಿದಾಗ ಅವ್ರು ಹೇಳಿದರು, ಸೀರೆಗಳನ್ನು ಹಾಕಿದರೆ ಒಳ್ಳೆಯದು. ಸೀರೆ ಏನಾಗುತ್ತಂದರೆ ಈ ಕೊಬ್ಬರಿ ಬೊಟ್ಲು ಬರ್ತಲ್ಲ ಒಳಗಡೆದು, ಅಥವಾ ಏನು ಕಾಯಿ ಇರುತ್ತಲ್ಲ, ಕಾಯಿ ಥರ ಶೇಪ್ ಬರುತ್ತೆ ನಿಮಗೆ. ಸೀರೆಯಲ್ಲಿ ನಿಮಗೆ ಎಲ್ಲಿ ಕೂಡ ಹಾರ್ಡ್ ಸರ್ಫೇಸ್ ಇರಲ್ಲ. ಅಲ್ಲೇನಾಗುತ್ತೆ, ಹೇಗಿದೆ ಹೇಗೆ ಬೆಳಿಬೇಕು ಮಗುದು ತಲೆ ಅಥವಾ ಬುರುಡೆ, ಅದೇ ಥರ ಶೇಪ್ ಬರುತ್ತೆ. ಅಬ್ಸರ್ವ್ ಮಾಡಿದ್ದೀರಾ ನೀವು? ಹಾರ್ಡ್ ಸರ್ಫೇಸ್ ಸರ್ಫೇಸ್ ಮೇಲೆ ಇಟ್ಟಾಗ ಈ ತೊಟ್ಟಲು ಬಂದ್ಬಿಟ್ಟು ಹಾರ್ಡ್ ಸರ್ ಸರ್ಫೇಸು, ಇದು ವೆಸ್ಟರ್ನ್ ಕಾನ್ಸ್ ಕಾನ್ಸೆಪ್ಟು. ತೊಟ್ಟಿಲಲ್ಲಿ ಯಾವಾಗ ಇಡ್ಬೋದಂದರೆ, ಯಾವುದಾದ್ರೂ ಫಂಕ್ಷನ್ಗಳಿದ್ದಾಗ ನಿಮಗೆ ಫೋಟೋಗ್ರಫಿ ಮಾಡಬೇಕು ಅಥವಾ ಒಂದು ದಿವಸಕ್ಕೋಸ್ಕರ ಎರಡು ದಿವಸಕ್ಕೋಸ್ಕರ ನಡೆಯುತ್ತೆ. ನೀವು ಪ್ರತಿ ಬಾರಿ ಮಕ್ಕಳನ್ನು ಮಲಗಿಸಬೇಕಾದ್ರೆ ನಿಮ್ಮ ಕಾಟನ್ ಸೀರೆಗಳನ್ನು ಮಕ್ಕಳಿಗೆ ಬಳಸಿ. ಅದರಿಂದ ನೀವು ಮತ್ತೆ ಯಾವುದೇ ಮನೆಗೆ ಬಂದಾಗ ಮಗುವನ್ನು ಡೈರೆಕ್ಟ್ ನೋಡಬಾರ್ದು. ಡೈರೆಕ್ಟ್ ನೋಡಿದಾಗ ಏನಾಗುತ್ತೆ, ಕಣ್ಣು ಬೀಳುತ್ತೆ, ಕಣ್ಣು ಬೀಳುತ್ತೆ. ಕಣ್ಣು ಬೀಳಬೇಕಾದ್ರೆ ಸೀರೆ ಇದ್ದರೆ ಅಟ್ಲೀಸ್ಟ್ ಸೀರೆ ಮೇಲೆ ಹೋಗುತ್ತೆ ಗಮನ, ಆಮೇಲೆ ಮಕ್ಕಳ ಮೇಲೆ ಬೀಳುತ್ತೆ ಗಮನ. ಹಾಗಾಗಿ ನಾವೇನು ಮಾಡ್ಬೋದಂದರೆ, ಯಾರ್ಯಾರು ಈಗ ಹೊಸ ಹೊಸದಾಗಿ ಮಕ್ಕಳನ್ನ ಹಡೆದಿದ್ರು ಅವರೆಲ್ಲ ಮಗುವನ್ನು ಸೀರೆಯಲ್ಲಿ ಮಲಗಿಸಿ. ಸೀರೆಯಲ್ಲಿ ಮಲಗಿಸಿದಾಗ ಏನಾಗುತ್ತೆ, ಮಗುವ ತಲೆ ಕೊಬ್ಬರಿ ಹಾಗೆ ಅಥವಾ ಕಾಯಿ ಹಾಗೆ ಶೇಪ್ ಚೆನ್ನಾಗಿ ಬರುತ್ತೆ, ಚಪ್ಪಟೆ ಆಗಲ್ಲ. ಮತ್ತು ಯಾರು ಚಪ್ಪಟೆ ಚಪ್ಪಟೆ ಅಂತ ಕಾಡ್ಸಲ್ಲ ಶಾಲೆಗಳಲ್ಲಿ. ನಾನು ಕಂಡಂಥ ಸತ್ಯ. ಯಾಕಂದ್ರೆ ನಾವು ಆಯುಷ್ಯ ಮಂಡಲದವರು ಏನೂ ಆದರೂ ಕೂಡ ನಮ್ಮೊಟ್ಟಿಗೆ ನಾವು ಅದನ್ನ ಅಪ್ಲೈ ಮಾಡ್ತೇವೆ, ನಾವು ನೋಡ್ತೇವೆ, ಆಮೇಲೆ ವಿಡಿಯೋ ಮಾಡ್ತೇವೆ. ಇದು ಯಾವುದು ನಿಮಗೆ ಗೂಗಲಲ್ಲಿ ಸಿಗಲ್ಲ. ನಾವು ಸೇಲ್ ಮಾಡುವಂಥ ಅಕ್ಕಿಗಳಿಂದ ಹಿಡಿದು ನಾವು ಕೊಡುವಂಥ ಯಾವುದೇ ನೀವು ಒಂದು ವಿಷಯಗಳನ್ನು ಕೂಡ ಗೂಗಲಲ್ಲಿ ಸಿಗಲ್ಲ. ಅದು ಸಿಗಬೇಕಂದ್ರೆ ಆಯುಷ್ಯ ಮಂಡಲಮನೆ. ಈ ಥರ ವಿದ್ಯೆಗಳನ್ನ ನೀವು ಕಲಿಬೇಕಾದ್ರೆ, ಈಗ ನೋಡಿ ನಾಡಿ ವಿಜ್ಞಾನ ನಡೀತಾ ಇದೆ, ಮುಂದೆ ಗರ್ಭ ಸಂಸ್ಕಾರ ಕ್ಲಾಸ್ ಇದೆ, ಹದಿನಾರು ರೀತಿಯ ಸಂಸ್ಕಾರಗಳು ಬರುತ್ತೆ. ಆ ಸಂಸ್ಕಾರಗಳಲ್ಲಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಗರ್ಭದಲ್ಲಿದ್ದಾಗ ಮಕ್ಕಳು ಜಾಸ್ತಿ ಮಾತು ಕೇಳ್ತವೆ, ದೊಡ್ಡವರಾದ ಕೂಡ ಆಕರ್ಷತ್ವ ಇರುತ್ತೆ, ಕೇಳುತ್ತವೆ, ಇನ್ನೂ ದೊಡ್ಡವರಾದ ಕೂಡ ಮಾತು ಕೇಳಲ್ಲ. ಹಾಗೆಯೇ ಈ ಒಂದು ಪ್ರಕ್ರಿಯೆ ಇದೆ, ಗರ್ಭದಲ್ಲಿದ್ದಾಗ ಕೇಳುವಷ್ಟು ಮಾತು ಮಕ್ಕಳಾದ ಕೂಡಲೇ ಸ್ವಲ್ಪ ಕೇಳುತ್ತೆ, ಅದಾದ ಕೂಡಲೇ ದೊಡ್ಡದಾಗಿ ಕೇಳಲ್ಲ. ಅಂದರೆ ಗಿಡವಾಗದ ಬ ಬಗ್ಗದ್ದು ಮರವಾಗಿ ಬಗ್ಗಿದೆ ಅಂತ ಗಾದೆ ಇದೆಯಲ್ಲ, ಅದೇ ಥರ. ಹಾಗಾಗಿ ಗರ್ಭ ಸಂಸ್ಕಾರದಲ್ಲಿ ಯಾವ ಕ್ರಿಯೆಗಳನ್ನ ಮಾಡಬೇಕು, ಹದಿನಾರು ರೀತಿಯ ಗರ್ಭ ಸಂಸ್ಕಾರ ಇದೆ. ಅದನ್ನು ಭಕ್ತಿಭೂಷಣ್ ಅಂಥೇಳಿ ಮಂಗಳೂರಿನ ಒಬ್ಬರು ಸ ಪಾರಂಪರಿಕ ವೈದ್ಯರಿದ್ದಾರೆ, ಅವರಿಂದ ಕಲಿಬೋದು ನೀವು. ತುಂಬ ಚೆನ್ನಾಗಿ ಕೊಡ್ತಾರೆ ನಿಮಗೆ. ಎರಡು ಮೂರು ಗಂಟೆ ಹೇಗೆ ಹೋಗ್ತಾ ಗೊತ್ತಾಗಲ್ಲ ಅಂತ ಐದು ದಿವಸದ ಕ್ಲಾಸ್ ಇದೆ. ಸೊ ಜಾಯ್ನ್ ಆಗೋರು ನಮ್ಮ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ, ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿದೆ. ಈಗ ನಾಡಿ ವಿಜ್ಞಾನ ಕ್ಲಾಸ್ ನಡೀತಾ ಇದೆ. ಈಗ ಒಂದು ವಿಡಿಯೋ ಹಾಕಿದ್ದೇನೆ ಯೂಟ್ಯೂಬಲ್ಲಿ, Ayushya Mandalam ಅಂತ ಸರ್ಚ್ ಮಾಡಿದರೆ ಹೊಸ ರೀಸೆಂಟ್ ವಿಡಿಯೋ ಸಿಗುತ್ತೆ. ಎರಡು ಗಂಟೆ ಮಾತಾಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಪಂಚತತ್ವಗಳು, ಪಂಚಭೂತಗಳು ಯಾವ ಥರ ವರ್ಕ್ ಆಗುತ್ತೆ ನೀವು ಕೇಳ್ತಾ ಕೇಳ್ತಾ ನಿಮಗೆ ಈ ಟ್ರಾನ್ಸಿಗೆ ಹೋಗ್ಬಿಡ್ತೀರ ನೀವು. ಯಾಕಂದರೆ ಅವರು ಅನುಭವಿಸಿದ್ದಾರೆ ಅದನ್ನೆಲ್ಲ. ಗ್ರೌಂಡಲ್ಲಿದ್ದಾರೆ ಅವರು, ಅವರು ಇರೋದೇ ಗ್ರೌಂಡಲ್ಲಿ, ಅಂದರೆ ಅವರು ಜನರೊಟ್ಟಿಗಿದ್ದಾರೆ. ಅಂಥ ಒಂದು ಎನರ್ಜಿ ನೀವು ನಿಮಗೆ ನಿಮ್ಮಲ್ಲಿ ಬೇಕು ಅಂತ ಅಂಥ ಗುರುಗಳಿಂದ ಕಲಿಬೇಕಂದ್ರೆ Ayushya Mandalam ಜಾಯ್ನ್ ಆಗಿ. ಈಗ ನಾಡಿ ವಿಜ್ಞಾನ ಕೋರ್ಸು ನಡೀತಾ ಇದೆ, ಅದಕ್ಕೂ ಜಾಯ್ನ್ ಆಗ್ಬೋದು. ಇನ್ನೊಂದು ಎರಡು ದಿವಸ ನಿಮಗೆ ಟೈಮ್ ಇದೆ, ಐದು ಹದಿನೈದು ದಿವಸ ರೆಕಾರ್ಡಿಂಗ್ ಕೊಡ್ತೇವೆ. ಮುಂದೆ ಗರ್ಭ ಸಂಸ್ಕಾರ ಇದೆ. ಸೊ ಜಾಯ್ನ್ ಆಗಬೇಕಾಗಿದ್ದರೆ ಟೆಲಿಗ್ರಾಮ್ಗೆ ಹೋಗಿ Ayushya Mandalam ಸರ್ಚ್ ಮಾಡಿ, ನಮ್ಮದೊಂದು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರದ ಪೇಜ್ ಇದೆ, ಅಲ್ಲಿ ಜಾಯ್ನ್ ಆಗ್ಬೋದು. ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ ಚಾನಲ್ ಇದೆ, ಅಲ್ಲಿ ಜಾಯ್ನ್ ಆಗ್ಬೋದು. ವಾಟ್ಸಪ್ ಚಾನಲ್ ಜಾಯ್ನ್ ಆಗೋದ್ರಿಂದ ನಿಮ್ಮ ನಂಬರ್ಗಳನ್ನ ಯಾರು ತೊಗೊಳ್ಳಲ್ಲ, ಗ್ರೂಪಲ್ಲ, ಡೈರೆಕ್ಟಾಗಿ ನಮ್ಮ ಮಾಹಿತಿ ನಿಮ್ಗೆ ಬರುತ್ತೆ. ಮೂರನೇದಾಗಿ ನೀವು ನಮ್ಮದು ಬೇರೆ ಬೇರೆ ಗ್ರೂಪ್ಗಳೆಲ್ಲ ಇದೆ, ಅಲ್ಲಿ ಜಾಯ್ನ್ ಆಗ್ಬೋದು, ನಮ್ಮ ಮಾಹಿತಿ ನಿಮ್ಗೆ ಬರುತ್ತೆ. ಮತ್ತೆ ಯಾಕೆ ತಡ, ಜಾಯ್ನ್ ಆಗಿ. ಧನ್ಯವಾದ.